ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ದಿಲ್ಲಿಯ ರಾಮ್ ಲೀಲಾ ಮೈದಾನದಲ್ಲಿ ರಾಹುಲ್ ಗಾಂಧಿ ಚುನಾವಣೆಯಲ್ಲಿ ಮ್ಯಾಚ್ ಫಿಕ್ಸಿಂಗ್ ಮಾಡಲಾಗ್ತದೆ ಎಂದು ಆರೋಪ ಮಾಡಿದ್ದಾರೆ. ಮೋದಿ ಸರ್ಕಾರ ವೋಟಿಂಗ್ ಮಿಷನ್ ಮೂಲಕ ಗೆಲ್ಲುತ್ತಿದೆ ಎಂದು ಹೇಳಿದ್ದು. ಈ ವಿದ್ಯಮಾನ ಒಂದು ಕಡೆ ನಡೆದರೆ, ಇನ್ನೊಂದು ಕಡೆ ಚುನಾವಣಾ ಆಯೋಗಕ್ಕೆ ಸುಪ್ರೀಂ ಕೋರ್ಟ್ ನೋಟಿಸ್ ಜಾರಿ ಮಾಡಿ ಹಲವು ಪ್ರಶ್ನೆಗಳನ್ನು ಚುನಾವಣಾ ಪ್ರಕ್ರಿಯೆಗಳ ಕುರಿತು ಕೇಳಿದೆ. ಈಗ ವೋಟಿಂಗ್ ಮಿಷನ್ ಇದೆ, ಅದರ ಹತ್ರ ವಿವಿಪ್ಯಾಟ ಇದೆ. ಈ ವಿವಿಪ್ಯಾಟದಿಂದ ಹೊರಬರುವ ಚೀಟುಗಳು ಕೇವಲ ನೋಡಿದರೆ ಸಾಲದು, ಅದು ಮತದಾರರ ಕೈಗೆ ಸಿಗಬೇಕು, ಅದೊಂದು ದಾಖಲೆಯ ರೀತಿಯಲ್ಲಿ ಇರಬೇಕು, ಅದನ್ನು ಮತ್ತೆ ಎಣಿಸುವಂತಿರಬೇಕು ಅಂತ ನೋಟಿಸ್ನಲ್ಲಿ ಸುಪ್ರೀಂ ಕೋರ್ಟ್ ಚುನಾವಣಾ ಆಯೋಗಕ್ಕೆ ಹೇಳಿತು. ಈ ಚೀಟಿಯನ್ನು ಅಲ್ಲೇ ಚುನಾವಣಾ ಆಯೋಗ ಇಟ್ಟಿರುವಂತಹ ಪೆಟ್ಟಿಗೆಯೊಳಗೆ ಮತದಾರರು ಹಾಕಬೇಕು, ಹಾಕುವಂತೆ ನೋಡಿಕೊಳ್ಬೇಕು. ಇದು ಮುಖ್ಯವಾಗಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಒಂದು ಕ್ರಾಂತಿಯನ್ನೇ ಸೃಷ್ಟಿಸುವ ಒಂದು ಸೂಚನೆಯಾಗಿದೆ. ಜಸ್ಟಿಸ್ ಗವಾಯಿ, ಜಸ್ಟಿಸ್ ಸಂದೀಪ್ ಮೆಹ್ತಾರ ಪೀಠ ಈ ನೋಟಿಸನ್ನು ಜಾರಿ ಮಾಡಿತ್ತು ಚುನಾವಣಾ ಆಯೋಗಕ್ಕೆ. ರಾಜ್ಯದಲ್ಲಿ ಇಪ್ಪತ್ನಾಲ್ಕು ಲಕ್ಷ ಮಿಷನ್ ಅನ್ನು ಖರೀದಿಸಿದಿರಿ, ಅದರಲ್ಲಿ ಕೇವಲ ಇಪ್ಪತ್ತು ಸಾವಿರ ವಿವಿಪ್ಯಾಟದ ಎಣಿಕೆ ಮಾತ್ರ ಮಾಡಬಹುದು ಎಂದು ರ್ಯಾಂಡಮ್ ಆಗಿ ಹೇಳ್ತೀರಿ, ಇದು ಯಾಕೆ? ಇದು ಸುಪ್ರೀಂ ಕೋರ್ಟ್ನ ಪ್ರಶ್ನೆ ಚುನಾವಣಾ ಆಯೋಗಕ್ಕೆ. ಅದೆಲ್ಲ ಆಗಬಾರ್ದು. ನೇರವಾಗಿ ಮತದಾರರು ತಾವು ಯಾವ ಪಾರ್ಟಿಗೆ ಮತ ಹಾಕಿದ್ದೇವೆ, ಯಾರಿಗೆ ಮತ ಹಾಕಿದ್ದೇವೆ ಎನ್ನುವುದು ದಾಖಲೆಯ ಮೂಲಕ ಸಿಗಬೇಕು, ಸಿಗುವಂತಿರಬೇಕು ಅಂತ ಸೂಚನೆಯಲ್ಲಿ ಸುಪ್ರೀಂ ಕೋರ್ಟು ಚುನಾವಣಾ ಆಯೋಗಕ್ಕೆ ತಿಳಿಸಿದೆ. ಅಂದರೆ ಎಲ್ಲ ಮಿಷನ್ಗಳಿಂದ ಚೀಟು ಹೊರಬರಬೇಕು, ಮತದಾರರ ಕೈಗೆ ಸಿಗಬೇಕು ಮತ್ತು ಮತದಾರರು ತಾನು ಹಾಕಿದ ಆ ಪಾರ್ಟಿಗೆ ತನ್ನ ಮತ ಹೋಗಿದೆ ಅಂತ ನೋಡಿ ಖಾತ್ರಿ ಮಾಡಿಸಿಕೊಳ್ಬೇಕು. ಅದನ್ನು ಹತ್ತಿರದಲ್ಲಿ ಇರುವ ಇನ್ನೊಂದು ಬಾಕ್ಸ್ನಲ್ಲಿ ಹಾಕಿ ಹೋಗಬೇಕು. ಬಹುತೇಕ ಆ ಮೊದಲಿನ ಚುನಾವಣಾ ಪ್ರಕ್ರಿಯೆಯೆಡೆಗೆ ಇವೆಲ್ಲವೂ ಬೆರಳು ತೋರಿಸ್ತಾ ಇದೆ. ಬ್ಯಾಲೆಟ್ ಪೇಪರ್ನಲ್ಲಿ ಚಿಹ್ನೆಯ ಮೇಲೆ ಮತದಾರ ತನ್ನ ಮತವನ್ನು ಚಲಾಯಿಸಬೇಕಾಗಿತ್ತು. ಇಲ್ಲಿ ತಾನು ಚಲಾಯಿಸಿದ ಓಟು ಯಾರಿಗೆ ಹೋಗಿದೆ ಎಂದು ಚೀಟಿನ ಮೂಲಕ ಪಡೆದು ಒಂದು ಪೆಟ್ಟಿಗೆಯಲ್ಲಿ ಹಾಕಬೇಕು. ಅದನ್ನು ನಂತರ ಎಣಿಸಬೇಕು, ಎಣಿಸುವಂತಿರಬೇಕು. ಎಲ್ಲ ಎಲ್ಲ ವಿವಿಪ್ಯಾಟವನ್ನು ಕೂಡ ಎಣಿಸಬೇಕು. ಸುಪ್ರೀಂ ಕೋರ್ಟ್ ನೀಡಿದ ಇನ್ನೊಂದು ಮುಖ್ಯ ಸೂಚನೆ ಅಂದರೆ, ವಿವಿಪ್ಯಾಟದ ಕನ್ನಡಿ ಕಪ್ಪು ಯಾಕೆ ಇದೆ? ಅದರಲ್ಲಿ ಕೆಲವೊಮ್ಮೆ ಚಿತ್ರಗಳು ದಟ್ಟವಾಗಿ ಕಾಣಿಸದ ರೀತಿಯಲ್ಲಿ ಬೆಳಕಿನ ವ್ಯವಸ್ಥೆ ಹೊಂದಾಣಿಕೆ ಆಗಿದ್ದು ಯಾಕೆ? ಅದನ್ನು ಬಿಳಿ ಕನ್ನಡಿ ಮಾಡಿ ಪಾರದರ್ಶಕವಾಗಿ ಮತದಾರನಿಗೆ ಸರಿಯಾಗಿ ಅದರಲ್ಲಿ ಮೂಡುವ ಚಿತ್ರಗಳು ಕಾಣುವಂತೆ ಯಾಕೆ ಮಾಡಬಾರ್ದು? ಇವೆಲ್ಲ ಪ್ರಶ್ನೆಗಳು ಪ್ರಜಾಪ್ರಭುತ್ವದ ಪ್ರಕ್ರಿಯೆಯಲ್ಲಿ ಚುನಾವಣೆ ಎನ್ನುವಂತಹ ಮಹತ್ತರವಾದಂತಹ ಒಂದು ಶಕ್ತಿಯನ್ನು ಮತ್ತೆ ಪಾರದರ್ಶಕವಾಗಿ ಪುನರುತ್ತೇಜಿಸುವಂಥದ್ದು ಎಂದು ಹೇಳ್ಬೋದಾಗಿದೆ.
ಚುನಾವಣಾ ಆಯೋಗದ ಸಬೂಬು ಏನಿರ್ತಿತ್ತು ಅಂದರೆ ಎಲ್ಲ ವಿವಿಪ್ಯಾಟದ ಚೀಟುಗಳನ್ನು ಎಣಿಕೆ ಮಾಡಲು ಬಹಳಷ್ಟು ಸಮಯ ಬೇಕು ಎನ್ನುವುದಾಗಿತ್ತು. ಆದರೆ ಸುಪ್ರೀಂ ಕೋರ್ಟು ಕೇಳುವುದು ಸಮಯಕ್ಕೂ ನಿಮಗೂ ಆ ಅಂತ ಒಂದು ನಿರ್ಬಂಧ ಯಾಕೆ, ಏನಿದೆ ಅನ್ನುವಂಥ ಪ್ರಶ್ನೆ. ಇವೆಲ್ಲ ಪ್ರಶ್ನಾವಳಿಗಳನ್ನು ಸುಪ್ರೀಂ ಕೋರ್ಟು ಚುನಾವಣಾ ಆಯೋಗಕ್ಕೆ ಕಳುಹಿಸಿದೆ ನಿಜ. ಚುನಾವಣಾ ಆಯೋಗ ಉತ್ತರಿಸಬೇಕು, ಯಾವಾಗ ಉತ್ತರಿಸುತ್ತೆ ಎನ್ನುವುದು ಕೂಡ ಇಲ್ಲಿ ಮುಖ್ಯ ಆಗುತ್ತೆ. ಚುನಾವಣೆ ಮುಗಿದ ಮೇಲೆ ಉತ್ತರದ ಅಫಿಡವಿಟ್ ಹಿಡಿದುಕೊಂಡು ಸುಪ್ರೀಂ ಕೋರ್ಟ್ಗೆ ಬಂದರೆ ಏನು ಪ್ರಯೋಜನ ಆಗಲ್ಲ. ಅದು ಹಾಗೆ ಆಗದಂತೆ ಸುಪ್ರೀಂ ಕೋರ್ಟೇ ನೋಡ್ಬೋದು. ಯಾಕೆಂದರೆ ಎ ಡಿ ಆರ್ ಸಲ್ಲಿಸಿದ ಇನ್ನೊಂದು ಅರ್ಜಿ ಮೂರನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆಗೆ ಬರಲಿಕ್ಕಿದೆ. ಅದು ಜಸ್ಟಿಸ್ ಸಂಜೀವ್ ಖನ್ನಾ ಅವರ ಪೀಠದಲ್ಲಿದೆ. ಪಾರದರ್ಶಕ ಚುನಾವಣೆ ಎನ್ನುವುದು ಈ ದೇಶದ ಮತದಾರರ ಕೂಗು ಆಗಿ ಸುಮಾರು ಹತ್ತು ವರ್ಷಗಳು ಆಗಿವೆ. ಮೊದಲ ಬಾರಿಗೆ ಮೋದಿ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ ಇ ವಿ ಎಂನ ಮೇಲೆ ಗುಮಾನಿಗಳಿದ್ವು. ಮೊದಲ ಬಾರಿ ಉತ್ತರ ಪ್ರದೇಶದ ಯೋಗಿ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ ಆಗಲೂ ಇ ವಿ ಎಂ ಬಗ್ಗೆ ಗುಮಾನಿ ಕೇಳಿ ಬಂತು. ಆನಂತರ ನಡೆದ ಎಲ್ಲ ಚುನಾವಣೆಗಳಲ್ಲಿ ಬಿಜೆಪಿ ಎಲ್ಲೆಲ್ಲ ಗೆಲ್ಲುತ್ತೆ ಅಲ್ಲಿ ಜನರು ಇ ವಿ ಎಂನ ಗುಮಾನಿಯನ್ನ ಎತ್ತುತ್ತಾ ಬಂದಿದ್ದಾರೆ. ಏನಿದ್ರೂ ಕೂಡ ಇ ವಿ ಎಂನಲ್ಲಿ ಏನು ಕಸರತ್ತು ನಡೆಯುತ್ತೆ ನಡೆಯುವುದಿಲ್ಲ ಅನ್ನುವುದು ಮಹಾಜನತೆಗೆ, ದೇಶದ ಮಹಾಜನತೆಗೆ ಗೊತ್ತಾಗಬೇಕು. ಅದು ನಿಜವಾಗಿಯೂ ಬಹಳ ಮುಖ್ಯವಾದ. ಈ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ನ ನೋಟಿಸನ್ನ ಪ್ರಜ್ಞಾವಂತ ಪ್ರಜೆಗಳು ಸರಿಯಾದ ದಿಕ್ಕಿನಲ್ಲಿ ಸರಿಯಾದ ಸಮಯದಲ್ಲಿ ಬಂದಂತಹ ಒಂದು ಸೂಚನೆ ಆಗಿದೆ ಎಂದು ಸ್ವಾಗತಿಸಬೇಕಾಗುತ್ತೆ. ರಾಹುಲ್ ಗಾಂಧಿಯವರು ರಾಮಲೀಲಾ ಮೈದಾನದಲ್ಲಿ ಚುನಾವಣೆ ಮ್ಯಾಚ್ ಫಿಕ್ಸಿಂಗ್ ಆಗುತ್ತೆ ಎಂದು ಹೇಳಿದ್ದು, ಬಿಜೆಪಿ ಆ ಕೂಡಲೇ ಚುನಾವಣಾ ಆಯೋಗಕ್ಕೆ ಹೋಗಿ ದೂರು ಕೊಟ್ಟು ರಾಹುಲ್ ಗಾಂಧಿಯವರ ವಿರುದ್ಧ ನೋಟಿಸ್ ಜಾರಿ ಮಾಡಬೇಕೆಂದು ಹೇಳಿದ್ದು. ಇದರ ನಡುವೆ ಕಾಕತಾಳೀಯ ಎಂಬಂತೆ ಸುಪ್ರೀಂ ಕೋರ್ಟ್ ಚುನಾವಣಾ ಪ್ರಕ್ರಿಯೆಯ ಪಾರದರ್ಶಕತೆಯನ್ನ ಕೇಳಿ ಚುನಾವಣಾ ಆಯೋಗಕ್ಕೆ ನೋಟಿಸು ಕಳುಹಿಸಿದ್ದು. ರಾಹುಲ್ ಗಾಂಧಿ ಓಟು ಫಿಕ್ಸಿಂಗ್ ಆಗುತ್ತೆ, ಅಧಿಕಾರದಲ್ಲಿರುವ ಪಕ್ಷ ಗೆದ್ದು ಬಂದಿದೆ ಎಂದು ಹೇಳಿದೇನೋ ನಿಜ. ಆದರೆ ಈ ದೇಶದಲ್ಲಿ ವಕೀಲರು, ತಜ್ಞರು, ಜನಸಾಮಾನ್ಯರು ಎಲ್ಲರೂ ಇ ವಿ ಎಂನಿಂದ ಹ್ಯಾಕಿಂಗ್ ಮಾಡಿ ಈ ಸರ್ಕಾರ ಗೆಲ್ಲುತ್ತಿದೆ ಎಂದು ಹೇಳ್ತಾರೆ. ರಾಹುಲ್ ಗಾಂಧಿ ಅವರಿಗೆ ಮಾತ್ರ ನೋಟಿಸ್ ಕಳಿಸಿದರೆ ಸಾಕಾ ಎಂದು, ಅಥವಾ ಚುನಾವಣಾ ಆಯೋಗ ಹೀಗೆ ಹೇಳುವ ಎಲ್ಲರಿಗೂ ನೋಟಿಸ್ ಕಳಿಸುವುದು ಬೇಡವಾ ಅನ್ನುವಂಥ ಪ್ರಶ್ನೆ ಕೂಡ ಬೀಜು ಇಲ್ಲಿ ಮುಖ್ಯ ಆಗುತ್ತೆ. ಹಾಗಾಗಿ ವೀಕ್ಷಕರೇ, ಸುಪ್ರೀಂ ಕೋರ್ಟ್ ಇಟ್ಟಿರುವ ಹೆಜ್ಜೆ ಅತ್ಯುತ್ತಮವಾದ್ದು, ಪ್ರಜಾಪ್ರಭುತ್ವವನ್ನು ರಕ್ಷಿಸುವಂಥದ್ದು. ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಶ್ರೀ ಭಾರತ್.